ನೋಡಿದ್ರು, ನೋಡಕ್ಕೆ ಹುಡುಗಿ ಒಳ್ಳೆ ಚಂದ ಸುಂದರ ಇದ್ಲು. ಹೇ ಆಯ್ತು ರೀ ನಮ್ಮ ಮನಸ್ಸಿಗೆ ಅಂದ್ ಹುಡುಗಿ ಹಿಡಿಸದ. ಏ ಮಾತು ಕತೆ ಹೇಳ್ರಿ ಮಾತು ಕತೆ ಹೇಳ್ರಿ ಗಟ್ಟಿ. ಅಕ್ಕರೆ ಸುಮ್ ಕುಂದ್ರಬೇಕಿಲ್ಲ ಏನ್ರಿ, ಅಕ್ಕ ಸುಮ್ ಕುಂದ್ರಬೇಕಿಲ್ಲ. ಈಕೆ ಏನಂದ್ಲು, ಅಯ್ಯ ಅದೆಂತ ಗಂಧ ನಮ್ಮವ್ವ ಪ್ಯಾನಿ ಪೆ ತಿಂದು ತದು ತದು ಹಂಗೆ ಬಿತ್ತದೆ ಬಾಯಮ್ಮ. ಅಕ್ಕಿ ಅವ್ರ ಅಕ್ಕ ಅಪ್ಪ ಪಾತ್ಯ ಬಂದ ನೀ ಯಾಕೆ ಪಾತ್ಯ ಅದ್ದೆ ಅಂತ ಅಕ್ಕಿ ಅಂದ್ರ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೆ? ನೋಡಕ್ ಹೊಂಟಿದ್ರು ಮನೆ ತಂದೆ ಅಂದ, ನೀವು ಮೂರು ಮಂದಿ ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಮಕ್ಳಿಗೆ ರೀ, ಹೆಣ್ಮಕ್ಳಿಗೆ ಅಂದ, ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಇಲ್ಲಪ್ಪ ನಾವು ಮಾತಾಡಂಗಿಲ್ಲ ತಿಳ್ಕೊಂಡಂದು ಈಕಿಗೆ ಬಂದರು, ನೋಡಿದ್ರು, ನೋಡಕ್ಕೆ ಹುಡುಗಿ ಒಳ್ಳೆ ಚಂದ ಸುಂದರ ಇದ್ಲು. ಹೇ ಆಯ್ತು ರೀ ನಮ್ಮ ಮನ್ಸಿಗೆ ಅಂದ್ ಹುಡುಗಿ ಹಿಡಿಸದ. ಏ ಮಾತು ಕತೆ ಹೇಳ್ರಿ ಮಾತು ಕತೆ ಹೇಳ್ರಿ ಗಟ್ಟಿ ಆಯ್ತು. ಗಟ್ಟಿ ಆದ ಕೂಡ ಗಟ್ಟಿಗಡ ಬತ್ಕೊಂಡು ಮಾಡ್ತಾರಲ್ರಿ, ಗಟ್ಟಿಗಡ ಬತ್ಕೊಂಡು ಎಲಿ ಬ್ಯಾ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡ್ತಾರೆ. ಯಾವಾಗಿಂದ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡಿದ್ರು ಅವಾಗ ಅವ್ರು ಬೀಗರು ಏನಂದ್ರು, ನೋಡ್ರಿ ಹುಡುಗಿ ಅಂದ ಬಂದ ಕೂಡ ಕುರ್ಚಿ ಮ್ಯಾಗೆ ಕುಂತದ, ಅದು ಕಾಲಾಗಿಲ್ಲ, ನಾವು ನೋಡೇ ಇಲ್ಲ, ಅದಕ್ಕೆ ಹೆಂಗೋ ಗಟ್ಟಿನೇ ಆಗ್ಯದಲ್ಲ ಹುಡುಗಿ ಕೈಲಿನ ಊಟಕ್ಕೆ ನೀಡಕತ್ರಿ ಅಂದ್ರು. ಹುಡುಗಿ ಕೈಲಿನ ಊಟಕ್ಕೆ ನೀಡಕತ್ರಿ. ಏ ಆಯ್ತು ಬಿಡ್ರಿ ನೀಡ್ತಾಳ, ಅದ್ರಾಗ ಏನು ದೊಡ್ಡಾಗದು. ಆಯ್ತು ಹೋದ್ಲು. ಮೊದಲು ಹೋಗಿ ಅಂದ್ರೆ ಬೆಲ್ಲದ ಬ್ಯಾಳಿ ಎಲ್ಲರಿಗೆ ನೀಡಲು. ಆಮೇಲೆ ಅಂದ ಇದು ಎಲಿಗಡಬ ತಂದು ಎಲ್ಲರಿಗೆ ನೀಡಲು. ಮತ್ತು ಹೋಗಿ ಅಂದ ಏನ್ರಿ ಬೆಲ್ಲದ ಬ್ಯಾಳಿ ತೊಗೊಂಡು ಬರ್ಲಕ್ಕ ಹೋಗುದ್ರಾಗ ಏನ್ರಿ ಕಡುಬು ಹಂಗೆ ಇಟ್ಟಿತ್ತಿದ್ದು ಹುಡುಗ ಲಗ್ನ ಮಾಡ್ಕೊಳ್ಳೋದು, ಕಡುಬು ಹಂಗೆ ಇಟ್ಟದ ಬರೀ ಬೆಲ್ಲದ ಬ್ಯಾಳಿನೇ ತಿಂದು. ಮತ್ತು ಬೆಲ್ಲದ ಬ್ಯಾಳಿ ನೀಡಲು, ಎರಡು ಸರಿ ನೀಡಲು, ಮೂರು ಸರಿ ನೀಡಲು, ಕಡುಬು ಹಂಗೆ ಇಟ್ಟಾನ, ಬರೀ ಬೆಲ್ಲದ ಬ್ಯಾಳಿ ನಕ್ಕಿತ್ತು ಐದಾರು ಸರಿ. ಏಕೆಗೆ ತಾಳೋದು ಆಲಿಲ್ಲ, ತಾಳೋದು ಆಲದ ಒಳಗೆ ಬಂದ್ಲು. ಅವ್ರು ಹಾಕದೇರಿ ಇದ್ರಲ್ಲ, ಅಯ್ಯ ಅತ್ಯಂತ ಗಂಧ ನಮ್ಮವ್ವ ಪ್ಯಾನಿ ಪ್ಯಾನಿ ತಿಂದು ತದು ತದು ಹಂಗೆ ಬಿತ್ತದು ಬಾಯ ಮಂತು. ಅಂದ್ರೆ ಬ್ಯಾಳಿ ಬ್ಯಾಳಿ ತಿಂದು ಕಡುಬು ಹಂಗೆ ಇಟ್ಟದ ಅಂತ ಹೇಳಕತ್ತಾಳಿಕೆ ಅಕ್ಕನ ಮುಂದ. ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದ ಬಾಯ ಮಂತು. ಮತ್ತು ಅವ್ರಿಗೆ ಅಕ್ಕರೆ ಸುಮ್ ಕುಂದ್ರಬೇಕಿಲ್ಲ ಏನ್ರಿ, ಅಕ್ಕ ಸುಮ್ ಕುಂದ್ರಬೇಕಿಲ್ಲ. ಈಕೆ ಏನಂದ್ಲು, ಅಯ್ಯ ಅದೆಂತ ಗಂಧ ನಮ್ಮವ್ವ ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದೆ ಬಾಯಮ್ಮ. ಅಕ್ಕಿ ಅವ್ರ ಅಕ್ಕ ಅಪ್ಪ ಪಾತ್ಯ ಬಂದ ನೀ ಯಾಕೆ ಪಾತ್ಯ ಅದ್ದೆ ಅಂತ ಅಕ್ಕಿ ಅಂದ್ರ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೆ? ಯಾವಾಗಿಂದ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೈತಿ? ಈಕಿ ಎರಡನೇದಕ್ಕಿ ಮೂರನೇದಕ್ಕೆ ಸುಮ್ ಕುಂದ್ರಬೇಕಿಲ್ಲ. ಆಕಿ ಅಯ್ಯ ಪಾತ್ಯದಕ್ಕೆ ಪಾತ್ಯದ ನೀ ಯಾಕೆ ಪಾತ್ಯದೈತಿ ಈಕಿ ಹಂಗೆ ಮಾಡ್ತೀರಿ? ಆ ಮಜಾ ಇಲ್ಲ ಅಂದ್ರ ನಾಲಿಗೆ ಇವಕ್ಕೆ ಮೂರು ಕುರ್ದು ಕ್ವಾಡ್ಡಿದ್ದಂಗಿತ್ತು. ಇವಕ್ಕ ಕಲ್ಲನೆ ಕಾಗಿ ಬಲ್ಲನೆ ಬಂದು ಜಲ್ಲನೆ ಇಳಿತು ರಲಕ್ ಬರ್ತಿದ್ದಿಲ್ಲ ಅವಕ್ಕ. ತಿಳಿದ್ರೆ ಹಂಗ ಮಾತಾಡ್ಸೋದು ಕೂಡ ಮಾತಾಡಿಸ್ಬೇಕು, ಬ್ಯಾಡ ಹತ್ಕೊಂಡು ನಂಗೆಲ್ಲ. ಹಾಗಾದ್ರೆ ನಾವು ಯಾವುದನ್ನು ಕೇಳಬೇಕು ಯಾವುದನ್ನು ಕೇಳಬಾರ್ದು ಅಂತನ್ನುವಂಥದ್ದನ್ನು ವಿಚಾರ ಮಾಡಿ ಅಂದ ಹೆಣ್ಣಿನ ಗುಣಗಳನ್ನು ಅಳತಿ ಮಾಡಬೇಕೇ ಹೊರತಾಗಿ ಹೆಣ್ಣಿನ ಸೌಂದರ್ಯ ಅಳತಿ ಮಾಡೋದಲ್ಲ, ಅವಳಲ್ಲಿರ್ತಕ್ಕಂಥ ಸಂಪತ್ತ ಆಸೆ ಮಾಡೋದಲ್ಲ. ಯಾಕ್ರೆ ಎಷ್ಟೋ ಜನದ ಈ ಸಂಪತ್ತಿಗೆ ಆಸೆಗಾಗಿ ಇವತ್ತಿನ ದಿನಮಾನದೊಳಗೆ ನಾ ಮೊನ್ನೆ ಒಂದು ಮಾತು ಹೇಳಿದ್ನಲ್ಲ, ಗಂಡು ಹುಟ್ಟ್ಯದ ತಿಳ್ಕೊಂಡಂದ್ರ ಏನು ಕೇಳ್ತಾರೆ, ಯಾಕೋ ಬಣತನ ಐತಲ್ಲ, ಏ ಆಯ್ತಲ್ಲಣ್ಣ ಏನು ಹುಟ್ಟ್ಯದ, ಗಂಡು ಹುಟ್ಟ್ಯದ, ಅವ ಅವ ಪಾರ್ಟಿ ಕೊಡ್ಬೇಕಪ್ಪ ಅಂತಾರ. ಗಂಡು ಹುಟ್ಟ್ಯದ ಅಂದ್ರೆ ಪಾರ್ಟಿ ಕೊಡ್ಬೇಕಪ್ಪ ಅಂತಾರ. ಯಾಕೋ ಬಾಣೆತನ ಐತಲ್ಲ, ಆಯ್ತು ಕಾಕ ಏನು ಹುಟ್ಟ್ಯದ, ಹೆಣ್ಣ ಹೆಣ್ಣ ಅಂತ ಪಾರ್ಟಿನಿಲ್ಲ ಪೀರ್ಟಿನ.
ಯಾಕೆ ಹೆಣ್ಣ ತಗೊಂಡು ಬಾಯಿ ಎಳಿತಾವ ತಿಳ್ಕೊಂಡ್ರ ಇದು ಅವತ್ತಿನ ದಿನಮಾನದಾಗ ಎಳಿತಿದ್ದಿಲ್ಲ ಏನ್ರಿ, ಇವತ್ತಿನ ದಿನಮಾನದೊಳಗೆ ಅಂದ್ರೆ ಎಳಿಬೇಕಾಗ್ಯದ. ಯಾಕಂದ ಹೆಣ್ಣ ತಗೊಂಡದ ಅಂತಾರ ತಗೊಂಡಂತ ಕೇಳಿದ್ರ ಇವತ್ತಿನ ದಿನಮಾನದೊಳಗೆ ವರದಕ್ಷಿಣೆ ಭಾಳ ಆಗ್ಯದ. ಕಲ್ಪನೆ ಇರಲಿ ನಿಮ್ಗೆ, ವರದಕ್ಷಿಣೆ ಸಲುವಾಗಿ ನೀವೇನು ಹುಂಡ ಅಂತೀರೇನು ವರದಕ್ಷಿಣೆ ಅಂತೀರೋ ಏನ್ರಿ? ಹುಂಡ ಹುಂಡ ಇವತ್ತು ಏಟ್ ಆಗ್ಯದ ಅಂತಂದ್ರೆ ಒಂದೊಂದು ರೇಟ್ ಆಗ್ಯಾವ. ಯಾವ ನಮ್ಮ ನಿಮ್ಮ ಕಡೆನ ಅಟ್ಟು ಹುಂಡ ಇಲ್ಲ. ನೀವು ಬೀ ಬೀದರ್ ಜಿಲ್ಲಾಕ್ಕೆಂದ ಬಂದು ನೋಡ್ರಿ, ಬೀದರ್ ಜಿಲ್ಲಾದಾಗ ಬಂದು ನೋಡ್ರಿ ನೀವು, ನಮ್ಮಲ್ಲಿ ಮೊನ್ನೆ ಒಂದು ಬೀಗ್ತನಾಗ್ಯದ ಏನ್ರಿ, ನಮ್ಮಲ್ಲಿ ಒಂದು ಬೀಗ್ತನಾಗ್ಯದ. ಆ ಹುಡುಗನ ನಮ್ಮ ಊರಿಗೆ ನೋಡಕ್ಕೆ ಬಂದದ, ಮರಾಠ ಪೈಕಿ ಹುಡುಗಿ ನಮ್ಮಲ್ಲಿ. ಆ ಹುಡುಗನ ನೋಡಕ್ಕೆ ಬಂದಾನ, ಅವ್ರ ಜೋಡಿ ಒಂದು ಬೀಗರ್ನು ಬಂದಾರ, ನೋಡ್ಯಾರ ಹುಡುಗಿ ಪಾಸ್ ಆಗೈತಿ, ಎಲ್ಲನೇ ಆಗೈತಿ, ಮಾತುಕತೆ ಆಗ್ಯಾವ. ಇವ ಏನು ಹೇಳ್ಯಾನ, ಬಾಂಬೆದೊಳಗೆ ನಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನ. ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಯಾವಾಗಿಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಚಲೋ ನಡ್ದದ, ನಂದು ಬಿಸ್ನೆಸ್ ಚಲೋ ಅದ ತಿಳ್ಕೊಂಡು ಹೇಳ್ಯಾನ. ಹೇಳೋದ್ ಬಳಕ ಆಯ್ತು ಬಿಡ್ರಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅಂತ ತಗೊಂಡಂದ್ರ ಅದೇನು ಸಣ್ಣದಿರ್ತಾನೋ ಬೇಕಾದಂಗೆ ಇರ್ತದ ತಿಳ್ಕೊಂಡು ಆಯ್ತು ಮಾತಾಡ್ರಿ ತಿಳ್ಕೊಂಡು ಮಾತಾಡಿ ಹೋಗಿ ನೋಡಿಲ್ಲ. ನೋಡ್ಲಾರ್ದಿನಿಂದ ಮಾತಾಡವ. ಹದಿನೈದು ಲಕ್ಷ ರೂಪಾಯಿ ಹುಂಡ ಏನ್ರಿ, ಹನ್ನೊಂದು ತೊಲಿ ಬಂಗಾರ, ಮತ್ತು ಲಗ್ನನು ಹುಡುಗಿ ಕಡೆಯವ್ರಿಗೆ ಮಾಡಿ ಕೊಡ್ಬೇಕು. ಮಸಿ ಅನ್ಸಲ್ರಿ, ಹದಿನೈದು ಲಕ್ಷ ರೂಪಾಯಿ ಹುಂಡ, ಹನ್ನೊಂದು ತೊಲಿ ಬಂಗಾರ, ಮದುವೆನೂ ಕೂಡ ಇವರೇ ಮಾಡಿ ಕೊಡ್ಬೇಕು. ಭರ್ಜರಿ ಮದುವೆ ಮಾಡಿ ಕೊಟ್ರು. ಯಾವಾಗ ಅಂದ್ರೆ ಇಡೀ ಊರಿಗೆ ಅಂದ ಊಟ ಹಾಕಿ ಇಡೀ ಊರ್ ಗ್ರಾಮದ ಜನರಿಗೆಲ್ಲ ಹೇಳಿ ನನ್ನ ಹಳೆ ಅಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಲಕನ ತಗೊಂಡು ಏನ್ರಿ ಎಲ್ಲ ಕಡೆನೂ ಕೂಡ ಹೇಳಿ ಅದ್ದೂರಿಯಾಗಿ ಅಂದ ಮದುವೆ ಮಾಡಿ ಕೊಟ್ಟರು. ಮಾಡಿ ಕೊಟ್ಟ ಬಳಿಕ ಹುಡುಗಿ ಲಗ್ನ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಯ್ತು ಬಾಂಬ್ಯಾಕ್. ಹೋಗಿ ಒಂದು ಹದಿನೈದು ದಿವಸ ಆಗಿದ್ದಿಲ್ಲ, ನನಗೊಂದು ಫೋನ್ ಬತ್ತು. ಏನ್ರಿ ಹದಿನೈದು ದಿವಸ ಆಗಿದ್ದಿಲ್ಲ, ಒಂದು ಫೋನ್ ಬತ್ತು. ಅಪ್ಪ ತಕೊಂಡು ಕೋಣ ಏನ್ ಮೀ ಅನ್ಲಕ್ಕಿ ಅಂದ, ನಾ ಇದ್ದೀನಿ ಅನ್ಲಕ್ಕಿ. ಅಮ್ಮ ಏನು ಏನು ಹೇಳ್ಬಿಟ್ಟ ಅಂದೆನ. ಏನು ಹೇಳುವ ತಿಳ್ಕೊಂಡು ಅಂದಾಗ ಆಕಿ ಅಂದ್ಲು, ಅಪ್ಪಾಜಿ ನನ್ನ ಗಂಡಗಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನಲ್ಲ, ನನ್ನ ಗಂಡಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಈ ಓಣ್ಯಾಗ ಒತ್ತು ಬಂಡಿ ಮ್ಯಾಗ ಐಸ್ ಕ್ರೇಟ್ ಮಾರ್ತಾನತ್ತವ. ಹೆಂಗೆ ಮಾಡ್ತೀರಿ? ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಐಸ್ ಕ್ರೇಟ್ ಐತ್ರಿ. ಇವನಿಗೆ ಹದಿನೈದು ಲಕ್ಷ ರೂಪಾಯಿ ಉಂಡ, ಹನ್ನೊಂದು ತೊಲಿ ಬಂಗಾರ ಮದುವೆ ಮಾಡಿ ಕೊಟ್ಟಾರ. ಹೆಂಗದ್ ಗೊತ್ತೈತಿ ನಿಮ್ಗೆ? ಯಾಕೆ ಹೆಣ್ಣು ಹುಟ್ಟೋದು ಕೂಡ ಹೆಣ್ಣು ತಗೊಂಡು ಯಾಕಂತಾರತ್ತಂದ್ರ ಇದು ವರದಕ್ಷಿಣೆ ಸಲುವಾಗಿನೇ ಹೊರತಾಗಿ ಬೇರೆದೇನು ಅಲ್ಲ.
ಹಣದಾಸೆ ಗುಣದವನ.
ನಾವು ಬರೀ ಅಂದ ಏನ್ರಿ ಹೆಣ್ಣಿನ ಹಣ, ಆಸ್ತಿ, ಸಂಪತ್ತು ಇದನ್ನ ಯಾವುದ್ರೂ ಕೂಡ ನೋಡೋದಲ್ಲ. ಹೆಣ್ಣಿನ ಗುಣ ನೋಡಬೇಕೆ ಹೊರತಾಗಿ ಹೆಣ್ಣಿನ ಹಣ ನೋಡ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇದು ವರದಕ್ಷಿಣೆ ಸಲುವಾಗಿ ಜಗತ್ತಿನೊಳಗೆ ಏನೇನು ನಡೆದ ಅನ್ನೋದು ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದ. ಎಷ್ಟೋ ಜನ ತಂದೆ ತಂದೆ ಪಾಸಿ ಹಾಕೊಂಡು ಸತ್ತಾನ, ತಾಯಿ ಪಾಸಿ ಹಾಕೊಂಡು ಸತ್ತಾಳ.
ಬೇಡ ಮದ್ವೆ ಮಾಡ್ಕೊಳತಕ್ಕಂಥ ಹುಡುಗಿ ಹುಡುಗಿಯರ ಎಷ್ಟೋ ಜನ ಅಂದ ಸತ್ತು ಹೋಗ್ಯಾರ. ಯಾಕೆ ತಂದೆ ತಾಯಿ ಕಲೆ ಈ ವರದಕ್ಷಿಣೆ ಕೊಡ್ಲಾಕೆ ಅಂದ ಆಗಂಗಿಲ್ಲ ತಿಳ್ಕೊಂಡಂದಾಗ ನನ್ನ ಸಲುವಾಗಿ ನನ್ನ ತಂದೆ ತಾಯಿಗೆ ತ್ರಾಸಲ್ಲ, ನನ್ನ ಸಲುವಾಗಿ ನನ್ನ ತಂದೆ ತಾಯಿಗಳಿಗೆ ಅಂದ ಕಷ್ಟ ಅಲ್ಲ ತಿಳ್ಕೊಂಡು ಎಷ್ಟೋ ಜನ ಹುಂಡದ ಸಲುವಾಗಿ ಎಷ್ಟೋ ಹುಡುಗಿಯರಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆಗಳು ಜಗತ್ತಿನ ತುಂಬ ಭಾಳಷ್ಟು ಕೇಳ್ತೀವಿ. ಅದು ಹೆಣ್ಣಿನ ಹಣ ನೋಡೋದಲ್ಲ, ಅವಳು ಕೊಟ್ಟಿರ್ತಕ್ಕಂಥ ಹಣ ನಮ್ಮ ಮನೆತನದಾಗಿಂದ ಉಳಿಯಂಗಿಲ್ಲ. ಉಳಿತದನ್ರಿ? ಇಡೀ ತನ್ನ ಬದುಕಿನಾದ್ಯಂತನೂ ಕೂಡ ತನ್ನ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ನಿನ್ನ ಮನೆತನಕ್ಕಿಂತ ಬಂದು ತನ್ನ ಉಸಿರಿರುವರೆಗೂ ಕೂಡ ನಿನ್ನ ಮನೆತನಕ್ಕಾಗಿ ದುಡಿತಾಳಲ್ಲ, ಏನು ಹೆಣ್ಣು ಮಹತ್ವದ್ದು ಆಕಿ ಕೊಡ್ತಕ್ಕಂಥ ಹಣ ಮಹತ್ವದ್ರಿ. ಜೀವನ ಪರ್ಯಂತರ ದುಡಿತಾಳಲ್ಲ. ಬೆಳಗ್ಗೆಂದ ಅಮ್ಮವ್ರು ಹೇಳಿದ್ರಿಲ್ಲ ಏನ್ರಿ, ಸಾಯಿತನನ್ನು ಕೂಡ ಒಂದು ಗಂಡಿನಕ್ಕಿಂತ ಎಂಟು ಪಟ್ಟದ ಹೆಚ್ಚಿಗೆ ಒಂದು ಹೆಣ್ಣ ಆ ಮನೆತನದಾಗಿಂದ ದುಡಿತದ ಹತ್ತಿಕೊಂಡಂದ್ರೆ ಯಾರಿಗಾಗಿ? ಗಂಡನಿಗಾಗಿ, ಅತ್ತಿಗಾಗಿ, ಮಾವನಿಗಾಗಿ, ಮಕ್ಕಳಿಗಾಗಿ. ತಾನು ಉಪವಾಸ ಇರ್ತಾಳ, ಮಕ್ಕಳಿಗೆ ಉಣಿಸ್ತಾಳ. ತಾನು ಉಪವಾಸ ಇರ್ತಾಳ, ಗಂಡನಿಗೆ ಅಂದ ಸುಖ ಇರಲಿ, ಗಂಡ ಚೆನ್ನಾಗಿ ಊಟ ಮಾಡ್ಲಿ ತಿಳ್ಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳಂದ ಗಂಡ ಗಂಡನಿಗಾಗಿ ಅಂದ ದುಡಿತಕ್ಕಂಥ ಹೆಣ್ಣು ಮಕ್ಕಳು ಎಷ್ಟೋ ಜನ ಅದಾರ. ಅತ್ತಿ ಮಾವಂದ್ರಿಗಾಗಿ ದುಡಿತಕ್ಕಂಥ ಹೆಣ್ಣು ಮಕ್ಕಳದಾರ. ಯಾಕ ಇಡೀ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ತನ್ನೆಲ್ಲ ಏನ್ರಿ ಸುಖ ಏನ್ರಿ ತಂದೆ ತಾಯಿ ಬಂಧು ಬಳಗ ಎಲ್ಲನೂ ಕೂಡ ತವ್ರ ಮನೆಗಿದ್ದಾಗ ಆಕೆ ಸುಖದಾಗಿರ್ತಾಳಲ್ರಿ ತಾಯಿ ತಂದೆ ಬಲ್ಲಿ. ಆದರೂ ಎಲ್ಲ ಸುಖವನ್ನು ತ್ಯಾಗ ಮಾಡಿ ಗಂಡನ ಮನೆಗಿಂದ ಬಂದು ಇದೇ ನನ್ನ ಮನಿತನ, ತಾಯಿ ಮನೆ ತಂದೆ ಮನೆ ಹೆಸರು ಹೇಳಂಗಿಲ್ಲ. ತಂಗಿನಿಂದ ಯಾವ ಊರ ಹತ್ತಿಕೊಂಡ ಕೇಳಿದ್ರ ಏನ್ರಿ ಯಾವುದೋ ಊರದಿಂದ ಬಂದಿರ್ತಿದ್ರಿ ನೀವು, ಅಫ್ಜಲ್ಪುರದಿಂದ ಇಲ್ಲಿಗೆ ಕರ್ಜಿಗೆ ಕೊಟ್ಟಿದ್ರ ಕರ್ಜಿ ಅಫ್ಜಲ್ಪುರ ಹತ್ಕೊಂಡು ನೀವು ಯಾರು ಕೂಡ ಹೇಳಂಗಿಲ್ಲ. ತಂಗಿನಿಂದ ಯಾವ ಊರು ಹತ್ತಿಕೊಂಡ ಕೇಳಿದ್ರ ಎಲ್ಲರ ಕೂಡದಲ್ಲಿ ಅಂತ ಕೇಳಿದ್ರ ಯಾವ ನನ್ನ ಕರ್ಜಿಗೆನೇ ಅಂತ ಹೇಳ್ತೀರ ಹೊರತಾಗಿ ಅಫ್ಜಲ್ಪುರ ಹತ್ಕೊಂಡು ನೀವು ಹೇಳಕ್ಕಾಗಂಗಿಲ್ಲ. ಇದು ನನ್ನ ಮನೆ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತಿ ಮಾವ. ಎಷ್ಟು ಸ್ವಾಭಿಮಾನದಿಂದ ದುಡಿತಾರಲ್ಲ ಅವಳು ಬರ್ತಕ್ಕಂಥ ಏನ್ರಿ ಹೆಣ್ಣಿನ ಗುಣ ನೋಡಿ ಅಂತ ತರಬೇಕೆ ಹೊರತಾಗಿ ಹಣ ನೋಡಿ ಅಂತ ತರ್ತಕ್ಕಂಥದ್ದಲ್ಲ ನಮ್ಮದು. ಎಲ್ಲ ಕಡೆನೂ ಕೂಡ ತಿರುಗುತ್ತಾರೆ ಏನ್ರಿ, ಹುಡುಕ್ತಾರಿಲ್ಲ. ಯಾಕಂದ್ರೆ ಲಗ್ನ ಮಾಡ್ಕೊಳ್ಳೋ ಹುರುಪಿರ್ತದೆ ಇವ್ರಿಗೆ. ಹುಡುಕ್ತಾರ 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 ಒಂದು ಊರಿಗೆ ಹೋಗ್ಕಾನ, ಯಾಕೋ ಹುಡುಗಿ ನೋಡಿ ಬಂದೇನು, ಏ ಬಂದೇವಲ್ಲ ಕಾಕ ಹೆಂಗದ ಹುಡುಗಿ, ಜರ ಮೂಗು ಮಂಡದ ಕಾಕ. ಮತ್ತೆ ಹೋಗ್ಕಾನ ಜರ ಗಿಡ್ಡದ ಕಾಕ ಅಂತ, ಮತ್ತೆ ಹೋಗ್ಕಾನ ಜರ ಬೆಳ್ಳಗದಳ ಕಾಕ. ಬರೀ ಅಂದ ಕರ್ಗ ಬೆಳಗ ಬುಡ್ಡ ಹಂಗ ಹಿಂಗ ಹುಡುಕೋದ್ರೊಳಗೆ ಅಂದ ಆಯ್ಕೋ ಆಯ್ಕೋ ಆರ್ಸ್ ಹುಡ್ಕೋದ್ರಾಗ ಅನ್ರಿ ಒಂದು ಎಲ್ಲರ ಒಂದು ಕೂತಿರ್ತದೆ. ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನ. ಸುಮ್ಮ ನಾವು ಹುಡುಕೋ ತೋರ್ಕಿಗೆ ಹುಡುಕ್ತೀವಿ ನಾವು ಅಟೆ. ಇಂಥ ಹೆಣ್ಣಿಗೆ ಅಂದ ಇಂಥ ಗಂಡ ಅನ್ನತಕ್ಕಂಥದ್ದನ್ನ ಅವ ಭಗವಂತಂದ ಮೊದಲೇ ನಿಶ್ಚಿತ ಮಾಡಿ ಕಳಿಸಿರ್ತಾನ. ಅಂದ್ರೆ ನೂರಾರಂದ ಊರುಗಳಿಂದ ಹುಡುಕೋದ್ರು ಕೊನೆಗೆ ಬಂದಂದ ಅದೇ ಹೆಣ್ಣಿಗೆ ನಾವು ಮದುವೆ ಮಾಡ್ಕೊಳ್ಳೋದು. ಪರಮಾತ್ಮನ ಗಂಟ ಹಾಕಿಟ್ಟಿರ್ತಾನ, ಈ ಹೆಣ್ಣಿಗೆ ಅಂದ ಈ ಗಂಡ, ಈ ಗಂಡಿಗೆ ಅಂದ ಈ ಹೆಣ್ಣ, ಹಿಂಗೆಲ್ಲಾನು ಕೂಡ ಗಂಟು ಹಾಕಿ ಅಂದ ಇಟ್ಟಿರ್ತಾನ. ಯಾವಾಗಂದ ಆ ಗುರುಗಳು ಹೇಳ್ದಂಗ ಇದಕ್ಕೊಂದು ಕೊಳ್ಳ ಕಟ್ಟಿ ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗ ಯಾವಾಗಂದ ಮದುವೆನೂ ಮಾಡ್ತಾರ, ಮದುವೆ ಮಾಡ್ತಾರ. ಮ ಸ್ವಾಮಿಗಳು ಹೇಳ್ದಂಗ ಅವ ಮನೆ ಹಿಡ್ಕೊಂಡೇ ಬೀಳ್ತಾನ, ಮನೆ ಬಿಟ್ಟು ಒಟ್ಟ ಹೊರಗೆ ಬರಲ್ಲ ನೋಡ್ರಿ ನೀವು. ಲಗ್ನ ಆದ ಕೂಡಲನ ಹೆಂಡತಿ ಒಳಗಿದ್ರ ಒಳಗ, ಹೊರಗಿದ್ರ ಹೊರಗ. ಹೆಂಡತಿ ರೊಟ್ಟಿ ಮಾಡಾಕತ್ರ ಇವಂದೊಂದು ಮಣಿ ಇದ್ರಿಗೆ ಏನ್ರಿ ಬೇಡ ಬರ್ಸೆನ್ ಇತ್ತು ಅಂತ ತಿಳ್ಕೊಂಡಂದ್ರ, ಬರ್ಸೆನ ಕಟ್ಟಿತ್ತು ಅಂತ ತಿಳ್ಕೊಂಡಂದ್ರ ಅದ್ರ ಮುಂದೆ ನಿಂದ್ರದು. ಏನು ಮಾತಾಡ್ತಾವ ಏನಿಲ್ಲ ಗುಣು. ಈಗ ಅದ್ರಾಗ ಈಗರ ಹೆಚ್ಚಿಗೆ ಆಗ್ಯದ್ರಿ. ಈಗ ಏನು ಹೆಚ್ಚಿಗೆ ಆಗ್ಯದ ತಿಳ್ಕೊಂಡು ಕೇಳಿದ್ರ ಏನ್ರಿ, ಈಗೇನು ಹೆಚ್ಚಿಗೆ ಆಗ್ಯದ ತಿಳ್ಕೊಂಡು ಕೇಳಿದ್ರೆ ಎಂಗೇಜ್ಮೆಂಟ್ ಆಯಿತು ಅಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇವ ಮೊಬೈಲ್. ಯಾಕ್ರಿ ಮೊಬೈಲ್ ಕೊಟ್ಟ ಅಂದ್ರಿಕೆ ಅಕ್ಕ ಕೆಳಗಿನ ಮನೆ ಬಿಡ್ತಾವ, ಸೀದಾ ಮಾಳಿಗೆನೆ ನೀತೇನು ಚಂದೇನೋ ಹಾಂಗೇನೋ ಹಿಂಗೇನೋ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಮುಂದೆ ಲಗ್ನ ಆದ ಬಳಿಕ ಏನು ಮಾತಾಡಕ್ಕೆ? ಹಾಂ ಏನೇ ಯಾಕೋ ಸೊರಗದಂಗೆ ಕಾಣಕತ್ತಿತ್ತು, ಈಗ ಮೊಬೈಲ್ನಾಗ ಕಾಣ್ತದ ಅವನು ಸೊರಗಿದ್ದು. ಈ ಚಂದ ಊಟ ಮಾಡ್ರಿ ನೀವು, ಹಾಂಗಿರಿ ಹಿಂಗೆ ಒಂದು ಸೌಂಡ್ ಹೇಳಿ ಹೇಳ್ತಿರ್ತಾವ. ಎಲ್ಲಿತನ ಎಲ್ಲಿತನ್ರಿ ಮನೆ ಬಿಟ್ಟಂದ್ರೆ ಹೊರಗೆ ಬರಂಗಿಲ್ಲ, ಐದಾರು ತಿಂಗಳ ತನ ಹೊರಗೆ ಬರಲ್ಲ. ಅವ್ನ ಗೆಳೆಯರು ಕೇಳ್ತಾರೆ, ಯಾಕೋ ಮಲ್ಲೆ ಒಟ್ಟು ಹೊರಗೆ ಬರ್ಲಾಗಿದೆಯಲ್ಲ? ಯಾಕಕ್ಕ ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯಾರ ಅಂತ. ಎಲ್ಲಿತನ ಅಂತಾರ್ರಿ ಇವರು? ವರ್ಷ ಅಂದಾರು, ಎರಡು ವರ್ಷ ಅಂದಾರು, ಒಂದು ಹೆಣ್ಣರಿ ಹುಡ್ತು, ಒಂದು ಗಂಡರಿ ಹುಡ್ತು, ನೀವು ಸುಮ್ಮಿರ್ತೀರಿ ಅಯ್ಯವ್ವ? ರಾತ್ರಿ ಟ್ಯೂಷನ್ ಹೇಳ್ತೀರ ಅದಕ್ಕೆ, ನಿಮ್ಮವ್ವ ಹಂಗಂತಾಳ, ನಿಮ್ಮ ಅಪ್ಪ ಹಿಂಗಂತಾನ, ನನಗೆ ಮರೆ ಮರೆ ಸಾಕು ಸಾಕಾಗ್ಯದ ಏನ್ರಿ? ನಿನಗೆ ಕಟ್ಕೊಂಡೊಂದು ಬಂಗಾರ ಅಲ್ಲಿಲ್ಲ, ಒಂದು ಬೆಳ್ಳಿ ಅಲ್ಲಿಲ್ಲ, ಒಂದು ಸೀರೆ ಅಲ್ಲಿಲ್ಲ, ನಿಮ್ಮವ್ವ ಹಂಗಂತಾಳೆ, ನಿಮ್ಮ ಅಪ್ಪ ಹಿಂಗಂತಾನೆ, ಬೆಳಗನ ಕೊಯ್ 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 ಅಂದು ಕೂಡ ಅದು ಮರುದಿವ್ಸ ಅಂತ ಕೌದಿ ತೊಗೊಂಡು ಬರ್ತವೆ ಬಾಂಬ್ಲಿಂಗಪ್ಪನ ಗುಡಿ. ಏನ್ರಿ ಇಲ್ಲ ರೀ, ಇಲ್ಲಿ ಬೇನ್ ಕಟ್ಟಿಗೆ ಮಕ್ಕೋತಾನ. ಯಾಕೆ ಆಮೇಲೆ ಎಲ್ಲಿಗೆ ನಡೆದಿ? ಯಾಕಾಕ ಆರಾಮದಿಲ್ಲಿ ಗಾಳಿ ಗಿಳಿ ಮಸ್ತ್ ಬರ್ತದ ಕಾಕ, ಬಾಂಬ್ಲಿಂಗಪ್ಪನ ಗುಡಿ ಹೊಂಟೆ. ಅದಲ್ಲೋ ನಿನ್ನ ಹೆಂಡ್ತಿನ ಹೊರಗೆ ಬಿಡಲ್ಲಗಳಂತೀಯಲ್ಲ, ಎಲ್ಲಿ ಹಾಣ್ತೋ ಮರ, ಸಾಕು ಸಾಕಾಗ್ಯದ ಕಾಕ ನನಗೆ. ಹೆಣತಿಗೆ ಅಂದ್ರೆ ಹೆಣತಿಗೆ ಸಿಟ್ಟು, ಆಕಿಗೆ ಅಂದ್ರೆ ಆಕಿಗೆ ಸಿಟ್ಟು, ಸಾಕು ಸಾಕಾಗ್ಯದ ನನಗೆ ಸಂಸಾರ ಬ್ಯಾಡಗದ ಕಾಕ. ಆಯ್ತು ಕೌದಿ ತೊಗೊಂಡು ಹಾಸುಗಳದಿಲ್ಲ ಏನಿಲ್ಲ, ತೆವದಿ ಏನ್ರಿ ಸುಳ್ಳಿ ಸುತ್ತಿದ್ದು ತೆಲ್ದಿಂಗ್ ಬಿಟ್ಕೊಂಡು ಸುಮ್ಮ ಮಣ್ಣಾಗ ಮಕ್ಕೋತದ. ಮುಂಜಾನೆ ನೋಡ್ಬೇಕು ಬೂದಗಾಗಿರ್ತಾನೆ. ಹಾ ಈಟೇನು ಸಂಸಾರ. ಅದಕ್ಕಾಗಿನ ಬಸವಣ್ಣವರು ಒಂದು ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಅಂದ ಹುರುಳಿಲ್ಲೋಯಪ್ಪ ಅಂದ. ಈ ಮಾತು ಮಹಾದೇವಮ್ಮ ನೆನಪಿಸ್ಕೋತಾಳ. ಅಂತ ಜಗಜ್ಯೋತಿಯಾಗಿರ್ತಕ್ಕಂಥ ಭಕ್ತಿ ಭಾಂಡಾರಿ ಆಗಿರ್ತಕ್ಕಂಥ ರಾಜ್ಯದ ಪ್ರಧಾನಮಂತ್ರಿನೇ ಆಗಿರ್ತಕ್ಕಂಥ ಬಸವಣ್ಣವರೇ ಈ ಸಂಸಾರದೊಳಗೆ ಹುರುಳಿಲ್ಲ ತಗೊಂಡು ಹೇಳ್ಯಾರತ್ತಂದಾಗ ಈ ಸಂಸಾರದೊಳಗೆ ದುಃಖ ಇದೆ, ಆದ್ರ ನನ್ನ ಸಂಸಾರದೊಳಗೆ ದುಃಖ ಇಲ್ಲ. ನನ್ನ ಸಂಸಾರದೊಳಗೆ ಆನಂದ ಇದೆ, ನನ್ನ ಸಂಸಾರದೊಳಗೆ ನೆಮ್ಮದಿ ಇದೆ, ನನ್ನ ಸಂಸಾರದೊಳಗೆ ಸುಖ ಇದೆ. ಯಾಕ ಸುಖ ಕೊಡ್ತ ಜಗತ್ತಿಗೆ ಸುಖ ಕೊಡ್ತಕ್ಕಂಥವನೇ ನನ್ನ ಗಂಡನಾದ ಬಳಕ ಇನ್ನು ನನಗೆ ಸುಖಕ್ಕೇನು ಕಮ್ಮಿ ಅದ? ಈ ಗಂಡಂದ್ರೆ ನನಗೆ ಬೇಕಾಗಿಲ್ಲ. ನನಗೆ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರ ತೊಗೊಂಡು ನಾನೇನು ಮಾಡಲಿ? ಈ ಲೌಕಿಕದ ಗಂಡಂದ್ರೆ ನನಗೆ ಬ್ಯಾಡ ತಿಳ್ಕೊಂಡು ಯಾವಾಗಿಂದ ತಿರಸ್ಕಾರ ಮಾಡಿ ಯಾವಾಗ ಮಂತ್ರಿ ಬಂದಿರತಕ್ಕಂಥ ಅವ್ರೇನು ದಾಸ್ಯರಿದ್ದಾರಲ್ಲ ಎಲ್ಲರಿಗೂ ಕೂಡ ವಾಪಸ್ ಕಳಿಸಲು. ಮನ್ಯಾಗ ಮಹಾದೇವಿ ಕಣ್ಣೀರು ಹಾಕ್ಲಿಕ್ಕತ್ತಿಲ್ಲವ್ವ, ಯಾಕೆ ನನಗೆ ಹಿಂಗೆ ಜೀವನದಾಗ ನಾನು ಎಂದಾರು ಕೂಡ ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ನಿನ್ನ ನಾನು ನಾನು ಒಂದು ಸಾರಿ ಅಂದ್ರೆ ಚನ್ನಮಲ್ಲಿಕಾರ್ಜುನ ಜೊತೆಯೊಳಗೆ ನಾನು ಮದುವೆ ಮಾಡ್ಕೊಂಡಿನಿ, ಚನ್ನಮಲ್ಲಿಕಾರ್ಜುನನೇ ನಂಬಿನಿ ಎತ್ತಿಕೊಂಡ ಬಳಕ ನನಗೆ ಇದು ಬಾಹ್ಯ ಪ್ರಪಂಚದ ಈ ಲೌಕಿಕದ ಗಂಡಂದ ನಾನು ಮದುವೆ ಮಾಡ್ಕೊಳಂಗಿಲ್ಲ ಅಂತ ತಿಳ್ಕೊಂಡಂದು ತಂದೆ ತಾಯಿಗಿನ ಕೂಡ ಹೇಳಿದಾಗ, ಆಯ್ತು ಮಗಳ ಕಣ್ಣೀರು ಹಾಕ್ಬೇಡ, ನೀ ಸಮಾಧಾನ ಆಗಿರು ಸಮಾಧಾನ ಆಗಿರು. ಯಾವಾಗಂದ್ರೆ ಈ ಕಡೆಯಿಂದ ಮಹಾದೇವ ಮಗ ತಂದೆ ತಾಯಿಯಿಂದ ಉಪದೇಶ ಮಾಡ್ತಾರೆ, ಈ ಕಡೆಯಿಂದ ಮಂತ್ರಿ ದಾಸ್ಯರೆಲ್ಲ, ರಾಜ ನಿನ್ನನ್ನು ಏಸ್ ಕಾಲಕ್ಕೂ ಕೂಡ ಮದುವೆ ಮಾಡ್ಕೊಳಂಗಿಲ್ಲ, ಅವಳು ಮದುವೆ ಅಂತಕ್ಕಂಥ ಆಗಿಬಿಟ್ಟಾಳೆ, ಅದು ಯಾರ ಜೊತೆ ಒಳಗೆ ಹತ್ತಿಕೊಂಡ ಕೇಳಿದ್ರ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಭಗವಂತನ ಜೊತೆ ಒಳಗೆ ಮದುವೆ ಮಾಡ್ಕೊಂಡು ಬಿಟ್ಟಾಳತ್ತೆ, ನಿನ್ನ ಮದುವೆ ಮಾಡ್ಕೊಳಂಗಿಲ್ಲ. ತಂದೆ ತಾಯಿ ಏನಂದ್ರು, ತಂದೆ ತಾಯಿನೂ ಕೂಡ ನಿನಗೆ ಕೊಟ್ಟಂದ ಮದುವೆ ಮಾಡಂಗಿಲ್ಲ. ಮಾದೇವಿ ಏನಂತಾಳೆ, ಮಾದೇವಿ ಸುತರಾಮ ನಿನ್ನನ್ನು ಮದುವೆ ಮಾಡ್ಕೊಳಕ್ಕೆ ಒಪ್ಪಲಿಲ್ಲ ಹತ್ತುಕೊಂಡಾಗ ರಾಜನಿಗೆಂದು ಸಿಟ್ಟು ಬಂದ್ಬಿಡ್ತು. ಯಾರಿಗೆ? ಕೌಶಿಕ ಮಹಾರಾಜನಿಗೆ ಸಿಟ್ಟು ಬಂತು. ಯಾವಾಗಿಂದ ಕೆಟ್ಟ ಗಣ್ಣಿನಿಂದ ನೋಡಿ ಮಂತ್ರಿ, ಯಾವಾಗಿಂದ ಮಹಾದೇವಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೋಬೇಕಾಗಿತ್ತು ಹತ್ತಿಕೊಂಡಂದ್ರ ಏನ್ರಿ, ಎಲ್ಲಿ ಹಿಡಿದ್ರ ಯಾವಾಗ ಬಾಯಿ ತೆಗಿತ, ಮೂಗ್ ಹಿಡಿದ್ರಂದ ಬಾಯಿ ತೆಗಿತ ನನಗೆ ಗೊತ್ತು. ಅದಕ್ಕ ಆ ಮಾದೇವಿಗೆ ಮದುವೆಗೆ ಒಪ್ಪಿಸ್ಕೊಳಕ ಮೂಗ್ ಯಾವಾಗ ಹೊತ್ತುಕೊಂಡ ಕೇಳಿದ್ರ ಅವ್ರ ತಂದೆ ತಾಯಿನಂದ ನನ್ನ ಅರಮನೆಗೆ ಅಂದ ಎಳ್ಕೊಂಡು ತುಂಬ ಅಂದ. ನೋಡಿ, ಮಾದೇವಿ ಒಂದ್ ವೇಳೆ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳ್ಳಿಲ್ಲತ್ತಂದ್ರ ಅವಳ ತಂದೆ ತಾಯಿನಂದ ನನ್ನ ಅರಮನೆಗೆ ಅಂದ ಎಳ್ಕೊಂಡು ತಗೊಂಡು ಬಾ ಹತ್ತಿಕೊಂಡಂದ. ರಾಜಾಜ್ಞೆ, ರಾಜನ ಮಾತಂತಕ್ಕಂಥ ಯಾರು ಕೂಡ ಮೀರಕ್ಕಾಗಲ್ಲ, ಮಂತ್ರಿಗೆ ಮೀರಕ್ಕಾಗಂಗಿಲ್ಲ, ಪ್ರಜೆಗಳಿಗೂ ಕೂಡ ಮೀರಕ್ಕಾಗಂಗಿಲ್ಲ. ಯಾವಾಗಿಂದ ಅವಳು ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳಲ್ಲತ್ತಳಲ್ಲ, ಅವಳು ತಂದೆ ತಾಯಿನಿಂದ ಎಳ್ಕೊಂಡು ತಗೊಂಡು ಬಾ ಹತ್ತಿಕೊಂಡಂದ. ಯಾವಾಗಿಂದ ತಂದೆ ತಾಯಿನ ಹೋಗಿ ಮಂತ್ರಿ ಅಂದ ಎಳ್ಕೊಂಡು ತಂದ. ಪಾಪ ಮಹಾದೇವಿ ಆ ಮಂತ್ರಿ ಕಾಲಿಡ್ಕೊಂಡ ಕಣ್ಣೀರಾಗ್ತಾಳೆ. ನನ್ನ ತಂದೆ ತಾಯಿಗೆ ಅರಮನೆಗೆ ಅಂದ ಯಾಕೆ ಒಯ್ಯಕತ್ತೀರಿ, ನನ್ನ ಅರಮನೆಗೆ ಅಂದ ಯಾಕೆ ಒಯ್ಯಕತ್ತೀರಿ, ಬ್ಯಾಡ ಬ್ಯಾಡ ಹತ್ತುಕೊಂಡ ಹೇಳಿದ್ರು ಕೂಡ ಕೇಳಲಿಲ್ಲ. ನಿರ್ಮಲ ಶೆಟ್ಟಿ ಸುಮತಿಯರನ್ನ ಎಳ್ಕೊಂಡಂದ ಅರಮನೆಗೆ ಅಂದ ತರ್ಸದ ರಾಜ. ಎದಕ್ಕೆ ತರಿಸ್ಯಾನ ಹತ್ತುಕೊಂಡ ಕೇಳಿದ್ರ ತಂದೆ ತಾಯಿಗೆ ಅಂದ ಚಿತ್ರಹಿಂಸೆ ಕೊಡ್ಲಿಕ್ಕತ್ತ. ಏನ್ರಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ, ಯಾಕಂದ್ರೆ ಇವರಿಗೆ ಅಂದ ತ್ರಾಸ ಕೊಟ್ಟಿವಿ ಎತ್ತಿಕೊಂಡಂದ್ರ, ಇವರಿಗೆ ಅಂದ ಶಿಕ್ಷೆ ಕೊಟ್ಟಿವಿ ಎತ್ತಿಕೊಂಡಂದ್ರ, ಇವರಿಗೆ ತ್ರಾಸು ಕೊಟ್ರಲ್ಲಿ ಮಹಾದೇವಿ ಮದುವೆ ಮಾಡ್ಕೊಳಕ್ ಒಪ್ಕೊಳ್ತಾಳತ್ತ ಅನ್ನೋದು ರಾಜನಿಗೆ ಅಂದ ಗೊತ್ತಾಯ್ತು. ಯಾವಾಗಿಂದ ಮಹಾದೇವಿ ಮಹಾದೇವಿಯಿಂದ ಮನಿ ಒಳಗೆ ಹೋದಳೆ, ಈ ಕಡೆಯಿಂದ ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರ್ನ ಎಳ್ಕೊಂಡಂದ ಅರಮನೆ ಒಳಗಿಂದ ಇಟ್ಟು ರಾಜ ಎಟ್ಟ ಚಿತ್ರಹಿಂಸೆ ಕೊಡ್ಲಿಕ್ಕತ್ತ ಹತ್ತುಕೊಂಡದ ಕೇಳಿದ್ರೆ ಕಾದ ಕಬ್ಬಣದ ಸಲಾಕೆಯಿಂದ ತಂದೆ ತಾಯಿಗೆಂದ ಬರೀ ಕೊಡ್ಲಕತ್ತ. ಹೊಟ್ಟಿಗೆ ಅನ್ನ ಇಲ್ಲ ಏನ್ರಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ ಹೊಟ್ಟಿಗೆಂದ ರಾಜ ಅನ್ನ ಇಲ್ಲ, ಅನ್ನ ಕೊಡಲ್ಲ, ನೀರು ಕೊಡ್ಲಿಲ್ಲ. ಯಾವಾಗಿಂದ ಹೊಡಿತಾನೆ ಒದಿತಾನೆ ಏನೆಲ್ಲ ನಾ ಇಟ್ರ ಮ್ಯಾಗೆ ತಿಳ್ಕೊರ್ ನೀವು ಎಟ್ರ ಮಟ್ಟಿಗೆ ಚಿತ್ರಹಿಂಸೆ ಕೊಡ್ತಾನೆ ತಿಳ್ಕೊಂಡಂದ್ರೆ ಹೊಟ್ಟಿಗೆ ಅನ್ನ ನೀರ ಕೊಡ್ಲಾರ್ದೇನೆ ಕಾದು ಕಬ್ಬಣದ ಸಲಾಕೆಯಿಂದ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ ಬರಿ ಕೊಡ್ತಿದ್ದ.
ಯಾವಾಗಿಂದ ಹಿಂಗ ಒಂದೊಂದನ್ನ ಬರಿ ಅಂತಗನ ಕೊಟ್ರೆ ಅವ್ವಾ ಅವ್ವಾ ಅಂತಕೊಂಡು ಚೀರ್ತಿದ್ರು ನಿರ್ಮಲ ಶೆಟ್ಟಿ ಸುಮತಿ. ಈ ಕಡೆಯಿಂದ ಇವ್ರು ಕಣ್ಣೀರು ಹಾಕ್ಲಿಕ್ಕತ್ತಾರೆ. ಮನೆ ಒಳಗಿಂದ ಕುತ್ಕೊಂಡಿರ್ತಕ್ಕಂಥ ಮಹಾದೇವಮ್ಮ ಒಂದು ಕಡೆಗಿಂದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ನನ್ನ ತಾಯಿಗೆ ಏನು ಶಿಕ್ಷೆ ಕೊಡ್ತಾರೆ ಏನೋ, ನನ್ನ ತಂದೆಗೆ ಅಂದ್ರೆ ಏನು ಶಿಕ್ಷೆ ಕೊಡ್ತಾರೆ ಏನೋ, ನಾನು ಯಾಕೆ ಅಂದ್ರೆ ಈ ಭೂಮಿ ಮೇಲೆ ಹುಟ್ಟದೆ ಹತ್ತಿಕೊಂಡು ಮಹಾದೇವಮ್ಮ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ನನ್ನಿಂದಲೇ ನನ್ನ ತಂದೆ ತಾಯಿಗೆ ಅಂದ್ರೆ ಕಷ್ಟ ಬತ್ತಲ್ಲ, ನನ್ನಿಂದ ನನ್ನ ತಾಯಿ ತಂದೆಗೆ ಅಂದ್ರೆ ದುಃಖ ಬಂತಲ್ಲ, ನಾನು ಏನ್ ಮಾಡ್ಲಿ ನಾನು ಏನ್ ಮಾಡ್ಲಿ ಅಂತಕೊಂಡು ಮಹಾದೇವಮ್ಮ ಒಂದು ಸವನನ್ನ ಮನೆಯಾಗ ಕೂತ್ಕೊಂಡ ಕಣ್ಣೀರು ಹಾಕ್ಲಿಕ್ಕತ್ತಾರೆ. ಅವಳು ದುಃಖ ಕೇಳೋರು ಯಾರು ಇಲ್ಲ. ಯಾಕ? ಇದು ರಾಜ್ಯಾಜ್ಞೆ ಅದ. ಅವತ್ತಿನ ದಿನಮಾನದೊಳಗೆ ಅಂದ್ರೆ ರಾಜರು ತಾವು ಏನ್ ಮಾಡ್ತಾರೆ ಅದೇ ಮಾರ್ಗ ಏನ್ರಿ. ಒಂದು ಕಡೆಗೆ ಅಂದ್ರೆ ರಾಜರು ತಾವು ಏನಂತಾರಲ್ಲ ಅದೇ ಮಾರ್ಗ. ಆದ್ರ ಹಳ್ಳಿಗೊಳದಾಗ ಊರ ಸಾಹುಕಾರ ಗೌಡ್ರ ತಗೊಂಡಿರ್ತಿದ್ರು. ಇವರು ಕೂಡ ರೊಕ್ಕದ ದಿಮಾಕಿನಿಂದ ಇವ್ರು ಏನಂತಾರ ಅದೇ ನಡೀತಿತ್ತು ಅವಾಗ. ಯಾಕಂದ್ರೆ ನಡೀತಿತ್ತಿಲ್ಲ, ಅವ್ರು ಏನು ಕಾನೂನು ಮಾಡ್ತಾರ ಅದೇ. ರಾಜನಿಗಿಂದ ಯಾರು ಕೇಳಂಗಿಲ್ಲಲ್ಲ. ಯಾವಾಗ ಮನೆಯಾಗಿಂದ ಕುತ್ಕೊಂಡಿಂದ ಪಾಪ ಸಣ್ಣ ಮಗಳು ಹದಿನೆಂಟು ವರ್ಷದ ತರುಣಿ ಮಹಾದೇವಮ್ಮ ಒಂದು ಸವನ ಕಣ್ಣೀರ್ ಹಾಕ್ತಾಳೆ. ಏನ್ ಮಾಡ್ಲಿ ನಾನು, ನನಗೆ ಎಲ್ಲಿ ಹೋಗ್ಲಿ ಚೆನ್ನ ಮಲ್ಲಿಕಾರ್ಜುನ, ನಾನು ಎಲ್ಲಿಗೆ ಹೋಗ್ಲಿ, ನಾನು ಏನು ಮಾಡ್ಲಿ, ನನ್ನ ತಂದೆ ತಾಯಿನಿಂದ ಉಳಿಸ್ಕೋಬೇಕಲ್ಲ, ನನ್ನ ತಂದೆ ತಾಯಿನ ಕಾಪಾಡ್ಕೋಬೇಕಲ್ಲ, ನಾನು ಏನು ಮಾಡ್ಲಿ ಏನು ಮಾಡ್ಲಿ. ಮಹಾದೇವಮ್ಮಗೆ ಅದು ಹೆಂಗಾಗ್ಯದ ತಗೊಂಡದ ಕೇಳಿದ್ರೆ ಶರಣರು ಒಂದು ವಚನ ಹೇಳ್ತಾರಲ್ಲ, ಕಾಲಲ್ಲಿ ಕಟ್ಟಿದ ಗುಂಡು ಕೊರಳೋಳು ಕಟ್ಟಿದ ಬೆಂಡು, ಮುಳುಗಲಿ ಅದು ಗುಂಡು ತೇಲಲಿ ಅದು ಬೆಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಲಾಂತಕನ ಕಾಯೋ ಕೂಡಲ ಸಂಗಮ ದೇವ, ಕಾಲಾಂತಕನ ಕಾಯೋ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಮಾದೇವಿ ಸ್ಥಿತಿ ಹಂಗಾಗ್ಯದ ತಗೊಂಡು ಕೇಳಿದ್ರ, ಕಾಲೊಳಗಿಂದ ಕಲ್ಲು ಕಟ್ಕೊಂಡಾಳೆ, ಬೆನ್ನಿಗಿಂದ ಕುಂಬಳಕಾಯಿ ಕಟ್ಕೊಂಡಾಳೆ, ನದಿ ಈಸಲಿಕತ್ಯಾಳ. ಕಲ್ಲ ಈಗಿನ ಮುಣುಗಿಸ್ಬೇಕಂತ ಅದ, ಕುಂಬಳಕಾಯಿ ಇವಳನ್ನ ತೇಲಿಸ್ಬೇಕಂತ ಅದ. ಇವು ಎರಡರ ಮಧ್ಯದೊಳಗಿಂದ ಬಿದ್ದಂದ ಮಹಾದೇವಮ್ಮ ಒಂದು ಸವನಿಂದ ಮನ್ಯಾಗಿಂದ ಸಂಕಟ ಪಡ್ಲಕತ್ತಾಳೆ. ಏನು ಸಂಸಾರ ಅಂತಕ್ಕಂಥ ಕಲ್ಲ ಖಾಲಿ ಕಟ್ಕೊಂಡಂಗಾಗ್ಯದ, ಅವನು ಮದುವೆ ಮಾಡ್ಕೋ ಅಂತಂದಿದ್ದು. ಆದ್ರ ಚನ್ನಮಲ್ಲಿಕಾರ್ಜುನ ನನ್ನ ಗಂಡನಾದ ಬಳಿಕ ಆಧ್ಯಾತ್ಮದ ಕುಂಬಳಕಾಯಿ ಬೆನ್ನಿಗೆಂದ ಕಟ್ಕೊಂಡಾಳೆ, ಆಧ್ಯಾತ್ಮದ ಕುಂಬಳಕಾಯಿ ಇವಳನ್ನು ತೇಲಿಸ್ಬೇಕತ್ತದ, ಇದು ಸಂಸಾರ ಮುಣುಗಿಸ್ಬೇಕತ್ತದ. ಮಧ್ಯದೊಳಗೆ ಸಿಕ್ಕೊಂಡ್ಬಿಟ್ಟಾಳ. ಒಂದು ಸವನನ್ನ ಒದ್ದಾಡಕತ್ತಾಳೆ. ಮಹಾದೇವಿಯ ದುಃಖವನ್ನು ಕೇಳತಕ್ಕಂಥವ್ರು ಯಾರೂ ಇಲ್ಲ. ಯಾವಾಗ ಒಂದು ದಿವಸ ನಮ್ಮ ಮಂತ್ರಿ ಬಂದ, ತಾಯಿ ಮಹಾದೇವಿ, ನಿನ್ನ ನಿನ್ನ ತಂದೆ ತಾಯಿ ಕಷ್ಟ ನನ್ನ ಕಣ್ಣಾರೆ ನೋಡಕ್ಕಾಗಲ್ದ ನನ್ನವ್ವ. ಮಂತ್ರಿ ಬಂದಂದ ಹೇಳಕತ್ತಾನ ಮಹಾದೇವಮ್ಮಗ, ನಿನ್ನ ತಂದೆ ತಾಯಿಗಳಿಗೆ ಬಂದಿರ್ತಕ್ಕಂಥ ಕಷ್ಟ, ನಿನ್ನ ತಂದೆ ತಾಯಿಗಳಿಗೆ ಬಂದಿರ್ತಕ್ಕಂಥ ದುಃಖ, ಇದು ಇದು ನನ್ನ ಕಣ್ಣಾರೆ ನೋಡಕ್ಕಾಗಲ್ದು. ಮಾದೇವಿ, ನಿನ್ನ ತಂದೆ ತಾಯಿಗೆ ಚಿತ್ರಹಿಂಸೆ ಕೊಡ್ಲಕತ್ತಾನೆ, ನಿನ್ನ ತಂದೆ ತಾಯಿಗೆ ಬರಿ ಕೊಡಕತ್ತಾನೆ, ನಿನ್ನ ತಂದೆ ತಾಯಿಗೆ ಹೊಟ್ಟೆಗೆ ಅನ್ನ ನೀರು ಅಂತಕ್ಕಂಥ ಕೊಡಂಗಿಲ್ಲ.
ಅವ್ರಿಗೆ ಬಂದಿರ್ತಕ್ಕಂಥ ಕಷ್ಟ, ಅವ್ರಿಗೆ ಬಂದಿರ್ತಕ್ಕಂಥ ದುಃಖ ನನ್ನ ಕಣ್ಣಾರೆ ನೋಡೋಕ್ಕಾಗಲ್ದಿ ನನ್ನವ, ನೀ ಏನು ಮಾಡ್ತೇವೆ ಗೊತ್ತಿಲ್ಲ, ನಾನು ನಿನ್ನ ಅಣ್ಣನಾಗ್ಯದ ನಿನಗೊಂದು ಮಾತು ಹೇಳಕತ್ತೆ ಅಂತಂದು ಮಂತ್ರಿ ಬಂದು ಯಾವಾಗಂದ ಮಾದೇವಮ್ಮಗೆ ಅಂದ ಹೇಳ್ದ. ಮನಸ್ಸಿನೊಳಗೆ ಅಂದ ತೀರ್ಮಾನ ತೋತಾಳೆ, ಅಣ್ಣ ಯಾವಾಗಂದ ನನ್ನ ತಂದೆ ತಾಯಿಗೆ ಇಟ್ಟು ಕಷ್ಟ ಬರ್ತದತ್ತಂದ್ರ, ನನ್ನ ತಂದೆ ತಾಯಿಗೆ ಅಂದ ಉಪವಾಸ ಇಟ್ಟಾರತ್ತಂದ್ರೆ, ನನ್ನ ತಂದೆ ತಾಯಿಗಳಿಗೆ ಅಂದ ಕಾದ ಕಬ್ಬಣದಿಂದ ಬರೀ ಕೊಡ್ತಾರತ್ತೆ ಕೊಡಂದ್ರೆ, ಇದನ್ನೆಲ್ಲ ಕೇಳಿ ನಾನು ಹೆಂಗೆ ಅಂದ ಸುಮ್ಮಿರ್ಲಣ್ಣ, ನನ್ನಿಂದಲೇ ನನ್ನ ತಂದೆ ತಾಯಿಗೆ ಅಂದ ಕಷ್ಟ, ನನ್ನಿಂದಲೇ ನನ್ನ ತಂದೆ ತಾಯಿಗೆ ಅಂದ ದುಃಖ ಬಂದದ ತಿಳ್ಕೊಂಡಂದಾಗ ಬೇಡ ಬೇಡ ಅಣ್ಣ, ನಾನು ರಾಜನಿಗೆ ಅಂದ ಮದುವೆ ಮಾಡ್ಕೋತೀನಿ ಎತ್ತುಕೊಂಡು ಹೇಳುವ ತಿಳ್ಕೊಂಡಂದು. ನೋಡ್ರಿ, ಮಾದೇವಮ್ಮ ಏನಂತಾಳ, ತನ್ನ ತಂದೆ ತಾಯಿ ಕಷ್ಟ, ತನ್ನ ತಂದೆ ತಾಯಿಗೆ ಅಂದ ಬಂದಿರ್ತಕ್ಕಂಥ ದುಃಖ ಏನ್ರಿ ನನ್ನ ನನ್ನಿಂದಲೇ ಇವ್ರು ಇಟ್ಟು ಚಿತ್ರಹಿಂಸೆ ಅನುಭವಿಸ್ಲಿಕತ್ತಾರಲ್ಲ, ಸುಖದಿಂದ ಬೆಳೆದಿರ್ತಕ್ಕಂಥವ್ರು, ಸಣ್ಣ ವ್ಯಾಪಾರ ಹಾಕಿರ್ಲಕ್ಕ ಏನ್ರಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಏನ್ರಿ ಮನೆಗೆ ಮಗಳಿಗೆ ಹೆಂಡ್ತಿನ ಚೆನ್ನಾಗಿ ನೋಡ್ತಕ್ಕಂಥ ನಿರ್ಮಲ ಶೆಟ್ಟಿ ಸುಖದಿಂದ ಇದ್ರು. ಯಾವ ಕೊರತೆಗಳಿಲ್ಲ, ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಾಕಿಂದ ಕಡಿಮೆ ಇಲ್ಲ, ಯಾರಿಂದಲೂ ಕೂಡ ಏನು ಅನಿಸ್ಕೊಳ್ಳಂಗಿಲ್ಲ. ಯಾಕಂದ್ರೆ ಆ ಮನೆತನವೇ ಆಧ್ಯಾತ್ಮದ ಮನೆತನ, ಇಡೀ ನಾಡಿನ ಜನ ಎಲ್ಲ ವರ್ಣನೆ ಮಾಡ್ತಿತ್ತ ಆ ಮನೆತನಕ. ಆದ್ರ ಮಾದೇವಮ್ಮ ಅಂತಾಳ, ನನ್ನಿಂದ ನನ್ನ ತಂದೆ ತಾಯಿಗಂದ ಇಟ್ಟು ಕಷ್ಟ ಬತ್ತಲ್ಲ, ನನ್ನ ತಂದೆ ತಾಯಿಗಂದ ಇಟ್ಟು ದುಃಖ ಬತ್ತಲ್ಲ, ನಾನು ಏನು ಮಾಡ್ಲಿ, ನಾನು ಏನು ಮಾಡ್ಲಿ ಅಣ್ಣ, ಯಾವಾಗಿಂದ ನನ್ನಿಂದ ನನ್ನ ತಂದೆ ತಾಯಿಗಂದ ಕಷ್ಟ ಬಂದದಂತಂದ್ರೆ ಬೇಡ, ತಂದೆ ತಾಯಿಗಂದ ಕಷ್ಟ ಕೊಟ್ಟು ನಾನು ಯಾವ ಪಾಪದಾಗ ಅನುಭವಲಿ. ಯಾಕಂದ್ರೆ ಜೀವನದೊಳಗೆ ನಮಗೆ ತಂದೆ ತಾಯಿನೇ ನಮಗೆ ಅಂದ ದೇವರು, ಕಣ್ಣಿಗೆ ಕಾಣತಕ್ಕಂಥ ದೇವರುಗಳ ತಗೊಂಡ್ರ ಏನ್ರಿ ನೀವು ಎಲ್ಲಿ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ಕೇದಾರಕ್ಕಿಂದ ಹೋಗೋದು ಬೇಕಾಗಿಲ್ಲ, ಯಾವ ಏನ್ರಿ ಯಾವ ದೇವಸ್ಥಾನಕ್ಕೆ ಕುಡ್ಕೊಂಡು ಹೋಗೋದು ಬೇಕಾಗಿಲ್ಲ. ಆದ್ರೆ ನಿಮ್ಮ ಕಣ್ಣಿಗೆ ಕಾಣತಕ್ಕಂಥ ತಂದೆ ತಾಯಿನೇ ಏನ್ರಿ ಜಗತ್ತಿನೊಳಗಿರ್ತಕ್ಕ ಕಾಶಿ ಒಳಗಿರ್ತಕ್ಕಂಥ ವಿಶ್ವನಾಥನು ಕೂಡ ನಿನ್ನ ತಂದೆ ತಾಯಿ ಪಾದದೊಳಗದ, ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕೂಡ ನಿನ್ನ ತಂದೆ ತಾಯಿ ಪಾದದೊಳಗದಾನೆ. ನೀವು ಬೇರೆ ಯಾರ್ದು ಕೂಡ ಏನು ಗುಡಿ ಗುಂಡಾರಗಳಿಗೆ ಹೋಗಿ ನೀವೇನ್ರ ಕಾಯಿ ಬಡ್ದು ಕಾಯಿ ಒಡೆಯೋದು ಅದಕ್ಕೆ ಸುಮ್ಮನೆ ಇಪ್ಪತ್ತು ರೂಪಾಯಿಗೆ ಸಿಗ್ತದ್ರಿ ಅಂತಂದು ಒಡೆದು ಬರೋದನ್ನ ಅದಕ್ಕೆ ಕಾಯಿ ಯಾವ ಗುಡಿಗಳಿಗೆ ಹೋಗಿ ಅದು ಒಡೆಯಕ್ಕೆ ಹೋಗ್ಬೇಡ್ರಿ. ಈ ಕಾಯವನ್ನು ನಿಮ್ಮ ತಂದೆ ತಾಯಿ ಪಾದಕ್ಕೆ ಅರ್ಪಣೆ ಮಾಡಿ. ಇಂಥ ಅಪರೂಪವಾಗಿರ್ತಕ್ಕಂಥ ಜನ್ಮ ಕೊಟ್ಟಿರಿ ನಮಗೆ, ಉಣಿಸಿರಿ ತಿನಿಸಿರಿ ಇಷ್ಟೆಲ್ಲ ಬೆಳೆಸಿ ದೊಡ್ಡವ್ರನ್ನ ಮಾಡಿರಲ್ಲ, ನಿಮಗಿಂತ ದೊಡ್ಡ ದೇವರು ಜಗತ್ತಿನೊಳಗೆ ಮತ್ತೊಂದು ಯಾವುದು ತಿಳ್ಕೊಂಡು ತಂದೆ ತಾಯಿನಂದ ಪ್ರೀತಿಯಿಂದ ಕಾಣ್ರಿ, ತಂದೆ ತಾಯಿಗಂದ ನಿತ್ಯ ನಿತ್ಯ ಅಂದ ಏನ್ರಿ ನಮಸ್ಕಾರ ಮಾಡ್ರಿ. ಆ ತಂದೆ ತಾಯಿನ ಬಿಟ್ಟಂದ ಯಾವ ದೇವರುಗಳು ಕೂಡ ಇಲ್ಲ. ಏನ್ರಿ ಇದನ್ನು ಸುಮ್ಮನೆ ನೀವು ಏನ್ರಿ ಮುತ್ತರ ಇದೆಲ್ಲ ಸುಮ್ಮನೆ ನೀವು ಬಾಯಿಂದ ಹೇಳ್ತೀರಿ ತಿಳ್ಕೊಂಡಲ್ಲ. ನಾನು ಬಹುಶಃ ಅಂದ ಈ ಸ್ವಾಮಿಗಳದ್ರೊಳಗನೆ ಅತಿ ತಾಯಿನಿಂದ ತಂದೆ ತಾಯಿನ ಪ್ರೀತಿ ಮಾಡಿರ್ತಕ್ಕಂಥ ಸ್ವಾಮಿ ನಾನು. ನಾ ಜಗತ್ತಿನೊಳಗೆ ಅಂದ್ರೆ ಇಲ್ಲಿ ನನ್ನ ಹುಟ್ಟಿದ್ರು ಇಲ್ಲಿ ಕನ್ನೊಳ್ಳಿ, ನೀವು ಹೋಗಿ ಇಡೀ ಊರಿಗೆ ಅಂತ ಕೇಳ್ರಿ, ಯಾವ ಹನುಮಂದೇವ್ರ ಮೂರ್ತಿನೂ ಸ್ಥಾಪನೆ ಮಾಡಲಿಲ್ಲ, ಯಾವ ಕಲ್ಲಿನ ಲಿಂಗನೂ ಕೂಡ ಸ್ಥಾಪನೆ ಮಾಡಲಿಲ್ಲ. ನನಗೆ ಜನ್ಮ ನೀಡಿರ್ತಕ್ಕಂಥ ನನ್ನ ತಾಯಿದೇ ಗುಡಿ ಕಟ್ಟಂದ ತಾಯಿದೆ ಅಂದ ನಿತ್ಯ ನಿತ್ಯ ಅಂದ ಪೂಜೆ ನಡೆಯಂಗ ಮಾಡಿರ್ತಕ್ಕಂಥವ್ ನಾನು. ಯಾಕ ಏನ್ರಿ ಅವಳೇ ನನಗೆ ಜನ್ಮ ಕೊಡ್ಲ, ನಾ ಎಲ್ಲಿ ಸನ್ಯಾಸಿ ಆಗವ? ಭಾಳ ಮಂದಿ ಅಂತಿರ್ತಾರೆ, ನೀವೇನ್ರಿ ಸನ್ಯಾಸಿಗಳು, ನಿಮಗೆ ಯಾಕೆಂದ್ರೆ ತಾಯಿ ತಂದೆ ನಿಮ್ಮ ಪೂರ್ವಿದಿಂದ ತಂದೆ ತಾಯಿ ಯಾಕೆ ತಿಳ್ಕೊಂಡಂದ್ರ ಏನ್ರಿ ಅವ್ರ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಾರ ತಿಳ್ಕೊಂಡಂದ್ರೆ ಏನ್ರಿ ಅವ್ರು ನನಗೆ ಸಮಾಜಕ್ಕೆ ದಾನ ಮಾಡ್ಯಾರತ್ತಂದ್ರೆ ನಾ ಇವತ್ತು ಸ್ವಾಮಿಯಾಗಿನಿ, ಇಲ್ಲ ನಾ ಎಲ್ಲಿ ಸ್ವಾಮಿ ಆಗವ?
ಏನ್ರಿ? ಇಲ್ಲ ರೀ, ಯಾವ ಸ್ವಾಮಿ ಆಗವ ನಾನು ಎಲ್ಲಿ ನನಗೆ ಜನ್ಮ ಕೊಟ್ಟಿದ್ದೇ ಇಲ್ಲ ತಿಳ್ಕೊಂಡಂದಾಗ ಈ ಭೂಮಿ ಜಗತ್ತು ನೋಡವ ಎಲ್ಲಿದೆ ನಾನು? ಯಾವ ಸ್ವಾಮಿ ಸನ್ಯಾಸಿ ಜಗದ್ಗುರು ಯಾವ ಬೇಕಾದವ ಇದ್ರು ಕೂಡ ಅಂದ ತಾಯಿ ಮುಂದೆ ಅಂದ ಯಾವ ಜಗದ್ಗುರುನೂ ಅಲ್ಲ, ಆ ನಮ್ಮ ತಂದೆ ತಾಯಿನೇ ನಮ್ಮ ಪಾಲಿಗೆ ಅಂದ ಜಗದ್ಗುರು ಅಂತ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೊಬೇಕಾಕ್ಕದ. ಯಾಕಂದ್ರೆ ಇವತ್ತಿನ ದಿನಮಾನ ಹಂಗೆ ಉಳಿದಿಲ್ಲ ಏನ್ರಿ. ಎಷ್ಟೋ ಜನ ಮಕ್ಕಳು ತಂದೆ ತಾಯಿಗೆ ಅಂದ ಒದ್ದೆಂದ ಮನೆಯಿಂದ ಹೊರಗೆ ಹಾಕ್ಲಕತ್ತಾರೆ, ಮೂರು ಹೊತ್ತಂದ ಅನ್ನ ಹಾಕಲ್ರು ಏನ್ರಿ. ಮ ಮನ್ಯಾಗಂದ ತಂದೆ ತಾಯಿಗಂದ ಮೈ ಮೇಲೆ ಅಂದ ಬಟ್ಟಿ ತರಂಗಿಲ್ಲ, ಎಲ್ಲರೂ ಹೋಗಿ ಅಂದ ಸಾವಿರಾರು ಗಟ್ಲೆ ಅಂದ ಖರ್ಚು ಮಾಡಿ ಅಂದ ದಾಬಾದಾಗ ತಿಂದು ಬರ್ತೀವಿ ಏನ್ರಿ. ಎಲ್ಲರೂ ಸಾವಿರಾರು ಗಟ್ಲೆ ಅಂದ ಖರ್ಚು ಮಾಡಿ ಸೆರೆ ಕುಡ್ದಿಂದ ಹಾಳು ಮಾಡ್ತೀವಿ. ಎಷ್ಟು ಜನ ಇಲ್ಲ ತಾಯಿ ತಂದೆಗೆ ಒದಿತಕ್ಕಂಥವ್ರು, ಎಷ್ಟು ಜನ ಇಲ್ಲ ತಂದೆ ತಾಯಿನಿಂದ ಮನೆಗಿಂದ ಹೊರಗೆ ಹಾಕ್ಲಕತ್ತಾರೆ. ಒಂದ್ ವೇಳೆ ಇಬ್ರು ಅಣ್ಣ ತಮ್ಮರು ಇದ್ರು ಹೊತ್ತಿಕೊಂಡ್ರ ಬ್ಯಾರೆ ಆಗಬೇಕಾದ್ರ ತಂದೆನ ಒಬ್ಬ ಹಂಚ್ಕೊಳಕತ್ತಾನ, ತಾಯಿನ ಒಬ್ಬ ಒಬ್ಬನ ಹಂಚ್ಕೊಳಿಕತ್ತ. ಪರಿಸ್ಥಿತಿ ಎಲ್ಲಿ ಉಳಿದದ್ರಿ? ಯಾಕೆ ಅವು ಎಲ್ಲ ಹಿಂಗೆ ಮಾಡಕತ್ತ ಹೊತ್ತುಕೊಂಡ್ ಕೇಳಿದ್ರ ಅವಕ್ಕೆ ಸಂಸ್ಕಾರ ಇಲ್ಲಾರ್ದಕ್ಕ. ಸಂಸ್ಕಾರ ಕೊಡ್ಬೇಕು. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರ ಮಕ್ಕಳಿಗೆಂದ ಹುಟ್ಟುತ್ತಲೇ ಮಕ್ಕಳಿಗೆಂದ ಒಳ್ಳೆ ಸಂಸ್ಕಾರ ಕೊಟ್ರ ತಂದೆ ತಾಯಿ ಅನ್ನುವಂಥದ್ದು ಒಂದು ಪ್ರೀತಿ ಇರ್ತದ. ಇಲ್ಲಾಂದ್ರೆ ಅಂದ್ರೆ ನಾವು ಅವು ಇನ್ನೂ ಆರು ವರ್ಷದೇ ಇರ್ತಾವ, ವೈಕ ಒಯ್ದವಕ್ಕ ಹಾಸ್ಟೆಲ್ಕಿಂದ ಬಿಡ್ತೀವಿ. ದೊಡ್ಡ ದೊಡ್ಡ ಸಾಲ ಎತ್ತಿಕೊಂಡು ಹಾಸ್ಟೆಲ್ಗೆ ಬಿಟ್ರೆ ನಿಮ್ಮ ತಂದೆ ತಾಯಿ ಪ್ರೀತಿ ಅವಕ್ಕೆ ಸಿಗಲ್ಲ. ನೀವು ಯಾರು ಅನ್ನೋದು ಯಾವಾಗ ಗೊತ್ತಿಲ್ಲ. ಮನೆ ಇದೇ ಐತಿಲ್ರಿ ಇಲ್ಲೇ ಬಿಜಾಪುರದೊಳಗೆ ಬಿ ಎಲ್ ಡಿ ಕಾಲೇಜಿನೊಳಗೆ ಏನ್ರಿ ತಂದೆ ತಾಯಿ ಮಗನಿಗೆ ನೋಡಕ್ಕೆ ಹೋದ್ರಿ ನೀವು ಯಾರು ಓದ್ ಕೇಳ್ತತ್ತ. ಅದು ನೋಡೇ ಇಲ್ಲದು, ಅವ್ರ ಅವ್ವ ಅಪ್ಪಗೆ ನೋಡೇ ಇಲ್ಲ. ದೊಡ್ಡ ಶ್ರೀಮಂತರವರು. ಅದಕ್ಕೇನ್ರಿ ಬೇಕಾಯ್ತು ಅಂದ್ರೆ ಆಳ್ ಮನುಷ್ಯರಿಗೆ ಕಾರ್ ಕೊಟ್ಟು ಕಳ್ಸೋರು, ಅದಕ್ಕೆ ಅದು ಕುಡಿಸಂದ ಬಂದ್ಬಿಡೋರು. ತಂದೆ ತಾಯಿ ಹೋಗೇ ಇಲ್ಲ. ತಂದೆ ತಾಯಿ ಅಂದ್ರೆ ಯಾರು ಗೊತ್ತಿಲ್ಲ. ಪರಿಸ್ಥಿತಿಯಲ್ಲಿ ಬಂದದ ಮುಂದವು ಕಾ ಸಾಲಿ ಕಲ್ತು ಮನೆಗೆ ಬಂದ ಬಳಕ ನಿಮ್ಮನ್ನ ಯಾಕೆ ನೋಡ್ತಾವ ಅವು? ನೋಡ್ತಾರ್ರಿ, ಯಾರು ಕೂಡ ನೋಡಂಗಿಲ್ಲ. ಒಂದು ಕರ್ಜಿಗೆ ಊರಾಗ ಒಂದು ಮಾತು ಹೇಳ್ತೀನಿ ಕೇಳಿ ನೀವು, ನೀವು ಬೇಕಾದಷ್ಟು ಶ್ರೀಮಂತರಿರ್ಲಿ ನೀವು.